ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಕರ್ನಾಟಕದಲ್ಲಿ ಮತ್ತೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ವಿಚಾರನೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಯಾಕಿದು ಇನ್ನಷ್ಟು ಬಿರುಸನ್ನು ಪಡ್ಕೊಳ್ತು ಅಂತಂದ್ರೆ, ಯಾವಾಗ ಭಾರತೀಯ ಜನತಾ ಪಕ್ಷದಿಂದ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು dv sadanandgowda ಒಂದು ವಿಚಾರವನ್ನು ತೇಲಿಬಿಟ್ರು. ಏನಪ್ಪಾ ಅಂತಂದ್ರೆ, ಡಿ.ಕೆ. ಶಿವಕುಮಾರ್ ತಮ್ಮಲ್ಲಿರುವಂಥ ಶಾಸಕರನ್ನ ಕರ್ಕೊಂಡು bjp ಸಪೋರ್ಟನ್ನು ತಗೊಂಡು ಸರ್ಕಾರ ನಿರ್ಮಾಣ ಮಾಡಿಬಿಡ್ತಾರೆ, ತಾವು ಮುಖ್ಯಮಂತ್ರಿ ಆಗೋಗ್ತಾರೆ ಅನ್ನೋ ವಿಚಾರಗಳನ್ನ ಬಹಳಷ್ಟು ಮಾಧ್ಯಮಗಳು ಹೇಳ್ತಾ ಬಂದಿದ್ವು. ಇದು ಭಾರತೀಯ ಜನತಾ ಪಕ್ಷವನ್ನ ಕೆಣಕುವಂಥದ್ದು ಅಥವಾ ಅದರ ಸ್ವಾಭಿಮಾನ ಆತ್ಮಾಭಿಮಾನವನ್ನ ತಟ್ಟುವಂತಹ ಒಂದು ಮಾತು ಇದು, ವಿಚಾರಗಳು. ಹಾಗಾಗಿ ಅವರು ಒಂದು ಮಾಧ್ಯಮಗಳಿಗೆ ವಿಷಯವನ್ನು ಹೇಳಿದರು. ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ನಲ್ಲೇ ಮಂತ್ರಿ, ಸಿಎಂ ಮುಖ್ಯಮಂತ್ರಿಗಳಾದರೆ ಬಹಳ ಸಂತೋಷವನ್ನು ಪಡ್ತೇವೆ. ಯಾಕೆಂದರೆ ಸದಾನಂದ ಗೌಡರು ಕೂಡ ಒಕ್ಕಲಿಗರೇ. ಹಾಗಾಗಿ ಅವರು ಮುಖ್ಯಮಂತ್ರಿಗಳಾಗಿ congress ಪಕ್ಷದಿಂದ ಆದರೆ ಬಹಳ ಸಂತೋಷ ಪಡ್ತೀವಿ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಬಾಹ್ಯ ಬೆಂಬಲ ಕೊಡಬಹುದು, ಅದು ನಮ್ಮ ವರಿಷ್ಠರು ಹೇಳಿದ್ರೆ ಅನ್ನುವಂಥ ವಿಚಾರವನ್ನು ಹೇಳಿದರು. ಯಾಕೆ ಭಾರತೀಯ ಜನತಾ ಪಕ್ಷಕ್ಕೂ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಒಂದು ಸಂಬಂಧಗಳನ್ನು ಇವತ್ತು ಮಾಧ್ಯಮಗಳು ಕೂಡ ಸೂಚಿಸ್ತವೆ ಅಥವಾ ನೋಡ್ತವೆ ಅಂತಂದರೆ, ಬಹಳಷ್ಟು ವಿಷಯದಲ್ಲಿ ಡಿ.ಕೆ. ಶಿವಕುಮಾರ್ ಅವರು congress ಏನು KPCC ಅಧ್ಯಕ್ಷರಾಗಿದ್ರು ಕೂಡ ಅದರ ಸಿದ್ಧಾಂತಗಳನ್ನು ಸ್ವಲ್ಪ ಫ್ರೀಯಾಗಿ ಬಂದು ಹೊರಗಡೆ ಬಂದು ಒಂದು ಹಿಂದುತ್ವಗಳನ್ನು, ದೇವಸ್ಥಾನಗಳನ್ನು, ಟೆಂಪಲ್ ರನ್ ಮಾಡೋದನ್ನು, ಕ್ಷೇತ್ರಗಳಿಗೆ ಪೂಜೆಗಳನ್ನು, ಯಾಗಗಳನ್ನು ಮಾಡೋದನ್ನು, ಹಾಗೆಯೇ ಮಹಾಕುಂಭಾಭಿಷೇಕಕ್ಕೆ ಹೋಗಿರುವಂಥದ್ದು, ಇಲ್ಲಿ ಶಿವರಾತ್ರಿಯ ದಿನ ಅಮಿತ್ ಶಾ ಅವರೊಂದಿಗೆ ಒಂದು ಗುರುವಿನ ಸದ್ಗುರು ಅವರ ಒಂದು ಆಶ್ರಮದಲ್ಲಿ ಒಂದು ಇದ್ದದ್ದು, ಬಹಳಷ್ಟು ವಿಚಾರಗಳು. ಅದಷ್ಟೇ ಅಲ್ಲದೆ ವಿಧಾನ ಮಂಡಲದಲ್ಲಿ, ವಿಧಾನಸಭೆಯಲ್ಲಿ ನಮಸ್ತೆ ಸದಾ ವತ್ಸಲೆ ಆ ಒಂದು RSSನ ಗೀತೆಯನ್ನು ಹೇಳಿದಾಗ, ಪ್ರಾರ್ಥನೆಯನ್ನು, ಇವೆಲ್ಲವನ್ನು ಕ್ರೋಢೀಕರಿಸಿ ಹೇಳಿದಾಗ ಎಲ್ಲೋ BJPಯ ಒಂದು ಗಮನ ಸೆಳೀತಾ ಇದ್ದಾರೆ, bjp ವಾಸನೆ ಬರ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರು ಕೂಡ ಈ ಹಿಂದೆ ನನಗೆ ಮುಖ್ಯಮಂತ್ರಿ ಆಫರ್ BJPಯಿಂದ ಬಂದಿತ್ತು, ನೀನು ಬಂದ್ಬಿಡು ಅಂತ, ಅದಕ್ಕೆ ನಾನು ಒಪ್ಪಲಿಲ್ಲ ಅಂತ ಕೂಡ ಅವರು ಹೇಳಿಬಿಟ್ಟಿದ್ರು. ಇವೆಲ್ಲ ನಾನು ಯಾಕೆ ಹೇಳಿದೆ ಅಂತಂದರೆ bjp ಮತ್ತು ಡಿ.ಕೆ. ಶಿವಕುಮಾರನ ವಿಷಯ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲೇ ಬಹಳ ಗೊಂದಲಗಳಿದೆ. ಏನಪ್ಪಾ ಅಂತಂದರೆ ಅದರಲ್ಲಿ ಬಣ ರಾಜಕೀಯಗಳು ಇದ್ದಾವೆ. ನಮಗೆ ಗೊತ್ತಿರುವಂಥದ್ದಂದು 2-3 ಗುಂಪುಗಳಿದ್ದಾವೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಬಾರ್ದು ಅನ್ನೋದೊಂದು ಗುಂಪಾದರೆ, ಇವರು ಅತಂತ್ರ ಅವರನ್ನ ಭಿನ್ನಮತಿ ಇರುವಂತ ಪರಿಗಣಿಸಿ ಅವರಲ್ಲಿ ಯತ್ನಾಳ್ ಅವ್ರನ್ನ ಹೊರಗಡೆ ಇಟ್ಟಿರುವಂಥದ್ದು, ಎಸ್ ಟಿ ಸೋಮಶೇಖರು, ಶಿವರಾಮ್ ಹೆಬ್ಬಾರ್ ಅವರನ್ನು ಹೊರಗಡೆ ಇಟ್ಟಿರುವಂಥದ್ದು, ಅಮಾನತ್ ಮಾಡಿರುವಂಥದ್ದು, ಬಹಳಷ್ಟು ಗೊಂದಲಗಳು ಭಾರತೀಯ ಜನತಾ ಪಕ್ಷದಲ್ಲೇ ಇದ್ದಾವೆ. 2028ರ ಚುನಾವಣೆಗೆ ಮೊದಲೇ ಭಾರತೀಯ ಜನತಾ ಪಕ್ಷ ಒಂದು ಪಾಠವನ್ನು ಕೂಡ ಕಲಿಬೇಕಾಗಿದೆ. ನಾವು ಜನರಿಂದ ತಿರಸ್ಕಾರ ಪಡೆದಿದ್ದೇವೆ, ಜನರು ನಮ್ಮನ್ನು ಸೋಲಿಸಿದ್ದಾರೆ. ಈ ಸೋಲಿನಲ್ಲಾದರೂ ಒಂದು ಪಾಠ ಕಲಿಯೋಣ, ಮುಂದೆ ಒಗ್ಗಟ್ಟಿನಿಂದ ಎಲ್ಲರೂ ಹೋಗೋಣ ಅಂತ. ಅದಾಗ್ತಾನೆ ಇಲ್ಲ ಭಾರತೀಯ ಜನತಾ ಪಕ್ಷಕ್ಕೆ. ಕಾಂಗ್ರೆಸ್ನಲ್ಲಿ ಅಧಿಕಾರ ಅಂತ ಬಂದಾಗ ಇಷ್ಟೊಂದು ಒಡಕನ್ನು ನಾವು ನೋಡ್ತಾ ಇದ್ದೇವೆ. ಅದಾಗಬಾರ್ದಿತ್ತು. 136 ಜನ ಅವ್ರು ಕೊಟ್ಟಿದ್ರು ಕೂಡ, ಮ್ಯಾಂಡೇಟ್ರಿ ಸಿಕ್ಕಿದ್ರು ಕೂಡ ಅವ್ರಿಗೆ ಮಾಡ್ತಿರೋದು ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಅಭಿವೃದ್ಧಿಗೆ, ಆಡಳಿತಕ್ಕೆ ಇದೊಂದು ಧಕ್ಕೆ ತಂದಂಗಾಗಿದೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಇರುವಂಥ ಆ ಸಂಖ್ಯೆ ಇಟ್ಕೊಂಡು ಕೂಡ ಇವತ್ತು jds ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಆ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ಉತ್ತಮವಾದಂಥ ಪ್ರತಿಕ್ರಿಯೆ ಬಂದಿದೆ. ಬಹಳಷ್ಟು ಅವಕಾಶಗಳನ್ನು ಕೂಡ ಲೋಕಸಭೆಗೆ ಆಯ್ಕೆಯಾಗಿದೆ. ಇವೆಲ್ಲವನ್ನು ನೋಡಿದ್ರೆ ಮುಂದೆ ಕೂಡ ಅವರು 2028 ವಿಧಾನಸಭೆಯಲ್ಲಿ ಬಹಳಷ್ಟು ಕ್ಷೇತ್ರಗಳನ್ನು ಹೊಂದಾಣಿಕೆ ಮಾಡಿಕೊಂಡು jds ಜೊತೆ ಮೈತ್ರಿ ಮಾಡ್ಕೊಂಡೇ ಹೋಗ್ಬೇಕಾಗತ್ತೆ. ಇವೆಲ್ಲವೂ ಕೂಡ ಇವತ್ತಿನ ವಿಚಾರಗಳೇ. ಈಗ dk Shivakumar ಅವ್ರ ಜೊತೆಗೆ hd Kumaraswamy ಅವ್ರನ್ನ ಹೆಂಗೆ ಬರ್ಸ್ಕೊಳಕ್ಕಾಗ್ತದೆ? ಒಂದು ಬಹಳ ಕಲರ್ ಕಾಂಬಿನೇಷನ್ ಅಂತ ಹಾಕಿದ್ರು. ಏನಂತಂದರೆ JDS 19, ಇವರಿಂದ ಒಂದು 60, ಅವರಿಂದ ಒಂದು 50, ಎಲ್ಲ ತಗೊಂಡು ಬಂದರೆ ಒಂದು 130 ಚಿಲ್ಲರೆ ಆಗೋಗುತ್ತೆ, dk Shivakumar CM ಆಗಿ ಹೋಗ್ತಾರೆ ಅಂತ. ಅದೆಲ್ಲ ಸಾಧ್ಯವೇ ಇಲ್ಲ. ಹಾಗೇನೆ ಇನ್ನೊಂದು ವಿಷಯ ಏನು ಅಂತಂದರೆ, ಈಗ dk Shivakumar ಒಕ್ಕಲಿಗರ ವೇದಿಕೆಯಲ್ಲಿ ಕೇಳಿದರು ನನಗೆ ಪೆನ್ನು ಪೇಪರ್ ಕೊಡಿ ಅಂತ. ಒಕ್ಕಲಿಗ ಸ್ವಾಮೀಜಿ ಮಠಾಧಿಪತಿಗಳೆದುರಿಗೂ ಒಕ್ಕಲಿಗ CMಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ರೆ ನನಗೊಂದು ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಮಾಡಿ ಅಂತ ಕೇಳಿದರು. ಇವತ್ತು ಒಕ್ಕಲಿಗ CM ಆಗ್ತಾರೆ ಅಂತ ಹೇಳಿದ್ರೆ HD Kumaraswamy ಅವರು ಬೇಡ ಅಂತಾರ, ಸದಾನಂದ ಗೌಡರು ಬೇಡ ಅಂತಾರ, ಆರ್ ಅಶೋಕ್ ಬೇಡ ಅಂತಾರ? ಖಂಡಿತ ಅನ್ನೋದಿಲ್ಲ. ಒಕ್ಕಲಿಗ ಶಾಸಕರು ಎಲ್ಲರೂ ಅವ್ರಿಗೆ ಸಹಾಯ ಮಾಡ್ತಾರೆ. ಆದರೆ ಪಕ್ಷ ಅನ್ನೋ ಒಂದು ಪರಿಧಿ ಅನ್ನೋ ಒಂದು ಪಥ ಬಂದಾಗ ಅಲ್ಲಿ ಅಭ್ಯಂತರ ಇದ್ದೇ ಇರುತ್ತೆ. dk Shivakumar ಅವರಿಗೆ ಕಾಂಗ್ರೆಸ್ನಲ್ಲಿ CM ಆಗೋದಕ್ಕೆ ಏನು ಕೊರತೆ ಇದೆ, ಅದು ಇವತ್ತಿನ ಪ್ರಶ್ನೆ ಆಗಿರೋದು. ಅಲ್ಲಿ ಹೈಕಮಾಂಡ್ ಕೂಡ ಅವ್ರಿಗೆ ಮಾತು ಕೊಟ್ಟಿತ್ತು ಅಂತ ಹೇಳ್ತಾರೆ, ಶಾಸಕರು ಕೂಡ ಒಂದಷ್ಟು ಜನ ಅವ್ರ ಸಂಖ್ಯೆಯಲ್ಲಿ ಅವ್ರ ಜೊತೆಲಿದ್ದಾರೆ. ಇವೆಲ್ಲವನ್ನು ಗಮನಿಸಿದರೆ ಭಾರತೀಯ ಜನತಾ ಪಕ್ಷ ಈ ಒಂದು 2028ರ ಪೂರ್ವಕ್ಕೆ ಆಲೋಚನೆ ಮಾಡಿ ಅದು ಮುಂದೆ ಬರಬೇಕು. dk Shivakumar ಅವರು ಆದರೆ ಈಗ ಇನ್ನಿಲ್ಲ ಅಂದರೆ ಇಲ್ಲ ಅನ್ನೋ ಒಂದು ವಿಚಾರವನ್ನು ಏನವರು ಯೋಚನೆ ಮಾಡಿದ್ದಾರೆ, ಅದು ಕರೆಕ್ಟಾಗಿದೆ. ಮುಂದೆ congress ಅಧಿಕಾರ ಬರುತ್ತೆ ಇಲ್ವೋ ಅಂತ ಯಾವ ಗ್ಯಾರಂಟಿ? ಒಂದು ವೇಳೆ ಸಿಗಲಿಲ್ಲ ಅಂದರೆ ಮತ್ತೆ ಅವರು ವಿಪಕ್ಷ ನಾಯಕ ಆಗ್ಬೋದು ಗೆದ್ದರೆ. ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಅನಿವಾರ್ಯ ಆಗ್ಬಿಟ್ಟಿದೆ. ಒಟ್ಟಾರೆ ಇವತ್ತು ಅಥವಾ ನಾಳೆಯಲ್ಲಿ ಹೈಕಮಾಂಡು rahulgandhi ಅವರು dk Shivakumar ಅವ್ರನ್ನ ಮತ್ತೆ ಸಿದ್ದರಾಮಯ್ಯನವ್ರನ್ನ ಒಟ್ಟಾಗಿ ಕೂರಿಸಿ ಕರೆಸಿ ಮಾತಾಡಿ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಬೋದು ಅನ್ನೋದು ಕೂಡ ಒಂದು ವಿಚಾರ.
ಬನ್ನಿ, ಇನ್ನು ರಾಜಕೀಯ ಬೆಳವಣಿಗೆಗಳನ್ನ ತಿಳ್ಕೊಂಡು ಇನ್ನೊಂದಷ್ಟು ವಿಚಾರಗಳ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.